ಬೇರೆ ಕಡೆಯಲ್ಲಿ ಹೋಗಿದ್ರು ಸರ್ ಅವರು. ನಾವು ಅಲ್ಲಿಗೆ ಫೋನ್ ಮಾಡಿ ಹೇಳ್ತೀನಿ, ನೀವು ಅಲ್ಲಿ ಇನ್ಸ್ಪೆಕ್ಟರ್ ಫೋನ್ ಕೊಡ್ರಿ ಅಂತ ಅಂದರು. ನಾವು ಅಲ್ಲಿ ಬಂದಾಗ ಅಲ್ಲಿ ಅವರು ಏನಂದ್ರು, ಕಂಪ್ಲೇಂಟ್ ತಗೊಳ್ಳೋರು ನಾಳೆ ನಾವು ಕರೆಸ್ತೀನಿ, ನೀವೇನು ಕಾಲ್ ಮಾಡೋದು ಬೇಡ, ಏನಿದ್ರು ನನಗೆ ಮಾಡಿರಿ.
ಅಂತ ಹೇಳು.
ಏನು
ಅದು ಏನಾಗಿತ್ತು ನಿಮ್ಮ ಮನೇಲಿ? ಏನೋ ನಿಮ್ದು ಏನಾಗಿತ್ತು?
ನಮ್ಮದು ಜೇಡಿಗೇರಿ ಸರ್, ಸೊರಬ ತಾಲೂಕು ಜೇಡಿಗೇರಿ ಪುರಸಭೆ ಸೇರಿದ್ದು ನಮ್ಮೂರು. ನಮ್ಮದು ಊರು ಮುಂದೆ ಸರ್ ಎರಡು ಎಕರೆ ಏಳು ಗುಂಟೆ ಜಾಗ, ಅದನ್ನು ಊರಿಗೆ ಬಿಟ್ಕೊಡ್ರಿ ಅಂತ ಹೇಳಿ ನಮಗೆ ಎರಡು ಸಾವಿರದ ಹದಿನಾರರಿಂದ ಬಹಿಷ್ಕಾರ ಹಾಕಿದ್ದಾರೆ ಸರ್. ಅದನ್ನು ನಾವು ಈಗ ನಾವು ಕೊಡಲ್ಲ ಅಂತ ದೇವಸ್ಥಾನ ಕಟ್ಟೋಕೆ ಬೇಕು ಅಂತ ಹೇಳಿ ಒಂದು ಇದನ್ನು ತಗೊಬಂದಿದ್ರು, ತಹಸೀಲ್ ಹತ್ರ ಕೊಟ್ಟಿದ್ರು ದೇವಸ್ಥಾನ ಕಟ್ಬೇಕು ನಾವು ಅಂತ. ನಾವು ದೇವಸ್ಥಾನ ಕಟ್ಟೋಕೆ ಎಷ್ಟು ಜಾಗ ಬೇಕು ಕೊಡ್ತೀವಿ, ಅಷ್ಟು ಕಟ್ಟೋಷ್ಟು ಜಾಗ ನಾವು ಕೊಡ್ತೀವಿ, ನಾವು ಉಳ್ ಮುಳು ಉಳುಮೆ ಮಾಡ್ಕೊತೀವಿ ಅಂತ ಅಂದ್ಕೊಂಡು ಅಂತ ಹೇಳಿದ್ದೀವಿ ಸರ್. ಆದರೂ ಅವರು ಅದನ್ನು ತಿರಸ್ಕರಿಸಿ ನಮ್ಮನ್ನು ಬೇರೆ ಕಡೆ ಜಮೀನಲ್ಲಿ ನಮ್ಮ ನಮ್ಮ ಅಪ್ಪಾಜಿ ನಮ್ಮ ತಮ್ಮ ಯಾರು ಉಳುಮೆ ಮಾಡೋಕೆ ಹೋಗಲ್ಲಿ, ಅದು ಬಾಗಾರಕುಂ ಜಾಗದಲ್ಲಿ ಕೇಸ್ ಆಗುತ್ತಾ ಅಂತ ಹೇಳ್ಬಿಟ್ಟು ಆ ಜಾಗ ಬಿಟ್ಟರು ಬೇರೆ ಕಡೆ ಬಾಗಾರಕುಂ ಜಾಗದಲ್ಲಿ ನಮ್ಮ ಅಪ್ಪಾಜಿ ನಮ್ಮಮ್ಮನ್ನ ನಮ್ಮ ತಮ್ಮನ್ನ ಹೊಡೆದು ಹೊಡೆದು ಹಾಸ್ಪಿಟ್ಲಿಗೆ ಸೇರಿಸಿ ಎಲ್ಲ ಆಯ್ತು ಸರ್. ಅದು ಎರಡು ಸಾವಿರದ ಹದಿನಾರರಿಂದ ಸರ್ ಬಹಿಷ್ಕಾರ ಹಾಕಿದ್ದು.
ತಮ್ಮನ್ನ ಮತ್ತು ನಮ್ಮ ಅಳಿಯನ್ನ ಮಾವನ್ನ ಹೇಳು.
ಈಗ ನೆಕ್ಸ್ಟ್ ಏನಾಗಿತ್ತು ಸರ್, ಇವಾಗ ನಾವು ಈಗ ಉಳುಮೆ ಮಾಡ್ತಾ ಇದ್ದೀವಿ ಸರ್, ಬೇರೆ ಕಡೆ ಉಳುಮೆ ಮಾಡಿದ ಜಾಗಕ್ಕೂ ಅವ್ರು ತೊಂದರೆ ಕೊಡ್ತಾ ಇದ್ದಾರೆ. ನಮ್ಗೆ ಅದೇ ಸಮಸ್ಯೆ ಆಗ್ತಿರೋದು. ಬರೇ ಬರೇ ಬಂದು ಬಂದು ನಮ್ಗೆ ಇದೇ ಥರ ತೊಂದರೆ ಕೊಡ್ತಾ ಇದ್ರೆ ನಾವು ಎಲ್ಲಿ ಹೋಗೋಣ ಸರ್? ಅದೇ ನಾನು ಕೇಳ್ತಾ ಇರೋದು. ಅಲ್ಲಿ ಎಲ್ಲಿ ಬಂದರೂ ನಮ್ಗೆ ನ್ಯಾಯ ಸಿಗ್ತಾನೆ ಇಲ್ಲ. ಕೋರ್ಟಲ್ಲಿದೆ ಇನ್ನೂ ಕೇಸು, ಕೋರ್ಟಲ್ಲಿ ಇರುವಾಗ ಇರ್ಬೇಕಾದ್ರೆ ಈ ಥರ ಮತ್ತೆ ಹಿಂಸೆ ಕೊಟ್ಟರೆ ನಾವು ಹೆಂಗೆ ಮಾಡೋಣ ಸರ್?
ಊರನ್ನಾರ ಸರ, ಊರನ್ನವ್ರು ನಾಲ್ಕು ಜನ ಇದ್ದಾರೆ ಸರ.
ವುಮನ್ಸ್ ಕೊಡ್ತದವ
ಅವರು ಟೇಕ್ರಪ್ಪ, ರಾಜಪ್ಪ, ಕೆಳದಿ ರಾಜಪ್ಪ ಅಂತ, ಕುಮಾರ್ ಗೌಡ್ರು ಅಂತ, ನೇಮಪ್ಪ, ಊರ ಅಕ್ಷರ ನೇಮಪ್ಪ ಅಂತ ಕುಮ್ಮಕ್ಕು, ಮತ್ತು ನಿಂಗಪ್ಪ, ಇವರೊಂದು ಕೆಲವರು ಒಂದು ಒಂದು ಐದಾರು ಜನ ಸರ ಮೇನ್ ಊರನ್ನೆಲ್ಲ ಅವ್ರು ಒಕ್ಲೆಬ್ಸ್ತಿದಾರೆ ಅವ್ರನ್ನ.
ನೇಮಕ ನಿಂಗಪ್ಪ.
ನೀವು ಏನು ಮಾಡಿದ್ರು ಊರಿಗೆ ಮಾಡ್ತೀರಿ, ನಮ್ಗೇನು ಮಾಡ್ತೀರಾ ಅಂತ ಅವ್ರು ಊರ ಥರ ಅವ್ರಿಗೆ ಹೇಳ್ಕೊಡೋದು, ಇಲ್ಲಿ ಅವ್ರನ್ನ ಒಕ್ಲೆಬ್ಸೋದು, ಬಂದರೆ ಎಲ್ಲರೂ ಬರ್ರಿ ಅಂತ. ಬಹಿಷ್ಕಾರ ಸರ್ ಯಾವ ಥರ ಕೊಡ್ತಾರೆ ಬಹಿಷ್ಕಾರನ? ನೀರು ಅಥವಾ ದೇವಸ್ಥಾನಕ್ಕೆ ಹೋಗೋದಿದ್ರೆ ಬಹಿಷ್ಕಾರ ಕೊಡ್ತಾರೆ ಈಗಿನ ಕಾಲದಲ್ಲಿ. ನಮ್ಗೆ ಅದೇ ತೊಂದರೆ ತೊಂದರೆ ಆಗಿದೆ ಸರ್. ಎರಡು ಸಾವಿರದ ಹದಿನಾರರಿಂದ ನಾವು ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ನಮ್ಮ ಊರಲ್ಲಿ ದೇವಸ್ಥಾನಕ್ಕೆ ಕುಡಿಯೋ ನೀರಿರಲಿಲ್ಲ, ನೀರು ವ್ಯವಸ್ಥೆನೂ ಮಾಡ್ಕೊಂಡಿವಿ ನಾವು. ಎರಡು ಎರಡು ವರ್ಷ ಬಿಟ್ಟು ಕುಡಿಯೋಕೆ ನೀರಿಲ್ಲ, ಮತ್ತು ಎಲ್ಲಿ ಹೋಗೋಣ ಅಂತ ಅದನ್ನ ನೋಡಿದೆ. ಅದಕ್ಕೂ ಅವರು ಆ ಥರ ಬಂದು ಬಂದು ತೊಂದರೆ ಕೊಡಕತ್ತಿದ್ರು. ನಾವು ಇದು ನೈಟೆಲ್ಲ ಬರೋರು, ದೇವಸ್ಥಾನ ಮುಂದೆ ಪಂಚಾಯತ್ಗೆ ಅಂತ ಕೂಡ್ತಿದ್ರು ಸರ್. ನೈಟೆಲ್ಲ ಬರ್ತಾಯಿದ್ರೆ ಅಲ್ಲೇ ಪಂಚಾಯತ್ಗೆ ದಾರಿಯಲ್ಲೇ ಬೈಕ್ ಹಿಡಿದು ನಮ್ಮನ್ನು ಅಡ್ಗಟ್ಟು ಇದು ಮಾಡ್ತಾಯಿದ್ರು, ಹೊಡೆಯಕ್ಕೆ ಬರೋರು, ನೀವು ಇಲ್ಲಿ ಊರಾಗ ಊರಾಗ ಅಡ್ಡಾಡೇ ಬ್ಯಾಡ್ರಿ ನೀವು ಅಂತ. ಆ ಥರ ಹಿಂಸೆ ಕೊಟ್ಟಿದ್ದಾರೆ ಸರ್. ಅದನ್ನು ನಾವು ಏನು ಮಾಡಿದ್ವಿ, ಇದು ಆಗೋದಿಲ್ಲ, ನಮ್ಮ ಜೀವ ಉಳಿಸ್ಕೋಬೇಕು, ನಾವು ಹೆಂಗಾರ ಮಾಡಿ ಅಂತೇಳಿ ನಾವು ಬೇರೆ ಕಡೆ ನಾವು ಗದ್ದೆ ಹತ್ರ ಮೇಲ್ಗಡೆ ಬಂದು ಗುಡಿಸ್ಲು ಕಟ್ಕೊಂಡು ಸರ್ ಒಂದು ಮೂರು ವರ್ಷ ಜೀವನ ಮಾಡಿದ್ವಿ ಸರ್. ಕರೆಂಟ್ ಇಲ್ಲ ಅಲ್ಲಿ, ಅಂಥ ಜೀವನದಲ್ಲಿ ಅದು ಕಾಡಲ್ಲಿ ಹೆದ್ರಿಕೊಂಡು ಕೆಲಸ ನಾವು ಮಾಡಿದ್ವಿ. ಅಂಥ ಪರಿಸ್ಥಿತಿ ನಮ್ಗೆ ಮಾಡಿಟ್ಟಿದ್ದಾರೆ ಸರ್. ಇವಾಗ
ಕಂಪ್ಲೇಂಟ್ ಏನು ಕೊಟ್ಟಿಲ್ವಾ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್, ಎರಡು ಸಾವಿರದ ಹದಿನಾರರಿಂದ ಕಂಪ್ಲೇಂಟ್ ರಿಜಿಸ್ಟರ್ ಆಗ್ತಾನೆ ಇದೆ, ಏನು ಪ್ರಯೋಜನ ಆಗ್ತಾ ಇಲ್ಲ ನಮಗೆ. ಕೋರ್ಟಲ್ಲಿ ಹೊಡೆದ ಕೇಸ್ ಅತ್ತೆ ಕೋರ್ಟಲ್ಲಿ ನಡೀತಾ ಇದೆ ಇನ್ನು. ಈ ಥರ ಕಂಪ್ಲೇಂಟ್ ಬೇ ಭಾಳ ಕೊಟ್ಟಿದ್ದೀವಿ ಅಂದ್ರೆ ಭಾಳ ಕೊಟ್ಟಿದ್ದೀವಿ ನಾವು, ಏನು ಪ್ರಯೋಜನ ಆಗ್ತದೆ? ಸುಮ್ಮನೆ ಕರೆಸಿ ರಾ ಅವ್ರನ್ನ ಬುದ್ಧಿ ಹೇಳಿ ಕಳಿಸಿದ್ರೆ ಅವರು ಅದೇ ಅಂದ್ಕೊಬಿಟ್ಟರು ಅವರು, ಅದೇ ಒಂಥರ ಶಾಲೆ ಹೋಗೋದು ಬರೋದು ಅಂತಾರಲ್ಲ, ಹಂಗೆ ಆಗ್ಬಿಟ್ಟೈತೆ ಅವ್ರದ್ದು. ಬರೋದು ಹೋಗೋದು ಬರೋದು ಹೋಗೋದು. ಅವ್ರು ಬಂದು ಕರೆಸ್ತಾರೆ, ಬುದ್ಧಿ ಹೇಳ್ತಾರೆ, ಆಯಿತು ನಾವು ಮಾಡಲ್ಲ ಅಂತ ಹೇಳಂತಾರೆ, ಮತ್ತು ಅದನ್ನೇ ಮಾಡ್ತಿದ್ದಾರೆ. ಎಷ್ಟು ವರ್ಷ ಅಂತ ನಾವು ಇದನ್ನು ಮಾಡ್ಕೊಳ್ತಾ ಇರೋದು? ನಂಗೆ ನಾವೇನು ದುಡಿಯೋದೇ ಬೇಡ. ಮೊನ್ನೆ ನೋಡಿ ಸರ್, ಲಕ್ಷಗಟ್ಟಲೆ ಖರ್ಚು ಮಾಡಿ ಈಗ ಅಡಿಕೆ ಗಿಡ, ಪೈಪ್ಲೈನ್ ಎಲ್ಲ ಮಾಡಿದೀವಿ ಸರ್, ಎಲ್ಲವನ್ನೂ ಕಿತ್ತು ಹೋಗಿದ್ದಾರೆ, ಕಿತ್ತು ತಗೊಂಡು ಹೋಗಿದ್ದಾರೆ, ಏನೇನೂ ಇಲ್ಲ. ಬೆಳಕರಿತ್ಲೆ ಇಷ್ಟು ಕ್ರೂರ ಕೆಲಸ ಮಾಡ್ತಾರಂದ್ರೆ ಮತ್ತು ನಮ್ಮ ರಕ್ಷಣೆ ಎಲ್ಲೈತೆ ಹಂಗಾರೆ? ರಕ್ಷಣೆನೇ ಎಲ್ಲ ಆಯ್ತು ನಮ್ಗೆ, ಅಷ್ಟು ದೌರ್ಜನ್ಯ ಮರೀತದಾರ ಅವರು. ಅದೇ ನಮಗೆ ನಮಗೆ ಭಾಳ ಭಯ ಆಗ್ತಿರೋ ಸರ್. ನಾವು ಏನು ಮುಂದೆ ಏನು ಮಾಡ್ಬೇಕು ಅನ್ನೋದು ನಂಗೆ ತಿಳಿತಾ ಇಲ್ಲ. ಈಗ ಎಸ್ ಪಿ ಹತ್ರ ಸರ್ ಬಂದಿದ್ದೀವಿ ಸರ್, ಅವ್ರು ಏನು ಹೇಳ್ತಾರೆ ಅಂತ ಕೇಳಕ್ಕೆ ಬಂದಿದ್ದೀವಿ ಸರ್. ಮನವಿ ಕೊಡ್ತೀವಿ, ಅವರಿಂದ ನಮ್ಮ ಪ್ರೊಟೆಕ್ಷನ್ ಕೊಟ್ಟರೆ ಸರ್ ನಮ್ಗೆ ಭಾಳ ಅನುಕೂಲ ಆಗುತ್ತೆ ಅನ್ನೋದು ಅಷ್ಟೇ. ಜಾಸ್ತಿ ಓದಿಲ್ಲ ಸರ್, ಓದೋಕ್ಕೂ ನಮ್ಗೆ ಇಷ್ಟಪಟ್ಟು ಅಡಿಕೆ ಗಿಡ.
ಜೇಡ್ಗೇರಿ ಜೇಡ್ಗೇರಿ ಊರು ಜನ ನಮ್ಗೆ ಭಾಳ ಕಷ್ಟ ಕೊಟ್ಟರು, ಭಾಳ ಹಿಂಸೆ ಕೊಡ್ತಾ ಕೊಟ್ಟರು. ಈಗ ಎಂಟು ವರ್ಷದಿಂದಲೂ ಭಾಳ ಕಷ್ಟ ಕೊಡ್ತಾರೆ. ಎಂಟು ವರ್ಷದ ಹಿಂದೆ ಹೊಡೆದಾಟ ಆಯ್ತು. ಹೊಡೆದ್ರು ನಮ್ಮ ಮಕ್ಕಳನ್ನ, ನಮ್ಮ ಗಂಡ್ರನ್ನ, ಮತ್ತು ನಮ್ಮ ಅಳಿಯನ್ನ, ಮತ್ತು ನಮ್ಮ ನನ್ನ ಹೊಡೆದ್ರು, ನನ್ನ ತಂಗಿ ಮಗನ್ನೂ ಹೊಡೆದ್ರು. ನಾವು ಕೆಲಸ ಮಾಡೋಕೆ ಹೋದಲ್ಲಿ ಹೊಡೆದು ನಮಗೆ ಭಾಳ ಹಿಂಸೆ ಕೊಟ್ಟರು. ಆಮೇಲೆ ನನ್ನ ಮಗಳು ಬಾಣ್ತಿದ್ಲು ಅಂತ ಬಾಣ್ತಿನ ನಾವು ಬಿಟ್ಟು ಹೊರಗಡೆ ಆಸ್ಪತ್ರೆಗೆ ಹೋಗ್ಬೇಕಾತು. ಒಂದು ಗೌರಮ್ಮನ ತರಕ್ಕೆ ಹೋದ್ರೂ ನಮಗೆ ಒಬ್ಬರು ಹಾಗೆ ಬಂದು ದೂಕಿ ಬಿಟ್ರು ರೀ ಗೌರಮ್ಮ ಹಿಡ್ಕೊ ಬರಾಗ ನಮ್ಮನ್ನ ತಾಯಿ ಮಗಳನ್ನ. ಅಂಥ ಹಿಂಸೆ ಮಾಡಿದ್ರು ಹೆಂಗಸ್ರೆಲ್ಲ.
ಬಹಿಷ್ಕಾರ ನಮ್ಗೆ ಅಷ್ಟು ವರ್ಷದಿಂದಲೂ ಈಗ ಬಹಿಷ್ಕಾರ ಕೊಟ್ಟಿದ್ದಾರೆ. ಒಬ್ಬ ಮಕ್ಕಳು ಸತ್ಯನೂ ಮಾತಾಡೋಂಗಿಲ್ಲ, ದೇವಸ್ಥಾನಕ್ಕೆ ಹೋಗಂಗಿಲ್ಲ. ನಾವು ದೇವಸ್ಥಾನ ಬಿಟ್ಟು ಬಿಟ್ಟಿವಿ. ನಾವು ದೇವ್ರಿಗೆ ಎಡೆ ಒಯ್ಬೇಕಾಗಿತ್ತು, ಹಬ್ಬದಾಗೆಲ್ಲ ಹಣಕಾಯಿ ಮಾಡ್ಸೋಕಿತ್ತು, ಹೋಗಂಗಿಲ್ಲ. ದೇವ್ರ ನೀವೇ ನೋಡಿ ಕೇಳಪ್ಪ ಅಂತ ನಾವು ಬಿಟ್ಟು ಬಿಟ್ಟಿವಿ ಹೆದ್ರಿ. ಎಲ್ಲಿ ಹೋದರೂ ನಮ್ಗೆ ಸುಖನೇ ಎಲ್ಲ. ಹಂಗೆ ಹೊಡೆದಾಟ, ಬರೀ ಹೊಡೆಯ ಹೊಡಿಯಕ್ಕೆ ಬರ್ತಾರೆ ಹೊರತು ನಮ್ಗೇನು ಮಾಡಕ್ಕೆ ಕೊಡೋದಲ್ಲ. ನಮ್ಮ ಹೊಲ ಮನೆಗೆ ಹೋಗಂಗಿಲ್ಲ. ಅಲ್ಲಿ ಹೋದ್ರು ಅಲ್ಲಿ ಹೊಡಿಯಕ್ಕೆ ಬರ್ತಾರೆ ದಂಡು ಕಟ್ಕೊಂಡು, ಇಲ್ಲಿ ಹೋದ್ರು ಇಲ್ಲಿ ದಂಡು ಕಟ್ಕೊಂಡು ಹೊಡಿಯಕ್ಕೆ ಬರ್ತಾರೆ. ಮೊನ್ನೆ ಕಷ್ಟಪಟ್ಟು ಬಿಸ್ಲಾಗ ಅಡಿಕೆ ಗಿಡ ಹಚ್ಚಿ ಬಂದೀವಿ, ಅನ್ನ ನೀರೂ ತಿನ್ನಲ್ರಿ, ಹಂಗೆ ಹಚ್ಚಿ ಬಂದೀವಿ. ಅಂಥವ್ರು ರಾತ್ರಿ ರಾತ್ರಿ ಕಿತ್ತೊಗೆದು ಎಲ್ಲ ಹಿಂಗೆ ಮಟ್ಟಿ ಮೇಲೆ ಒಗೆದು ಹೋಗಿದ್ದಾರೆ. ಗಿಡ ಎಲ್ಲ ಒಣಗಿ ಹೋಗಿದಾವು. ಪೈಪ್ ಲೈನ್ ಮಾಡಿದ್ದೀವಿ, ಅವನು ಕಿತ್ಕೋಗಿದ್ದಾರೆ. ಮೆಣ್ಸಿ ಗಿಡ ಹಚ್ಚಿದ್ದೀವಿ ರೀ, ಮೆಣ್ಸಿ ಗಿಡನೂ ಎಲ್ಲ ಕಿತ್ಕೋಗಿದಾರೆ. ಅಂತ ಕಷ್ಟ ಕೊಡ್ತಾ ಇದಾರೆ, ಇನ್ನೂ ಹಿಂಸೆ ಕೊಡ್ತಾ ಇದಾರೆ. ಎಂಟು ವರ್ಷದಿಂದಲೂ ನಮ್ಗೆ ಹಿಂಸೆ ಕೊಡ್ತಾ ಇದಾರೆ. ನಾವು ಹೇಳಿದ್ವಿ, ದೇವಸ್ಥಾನ ನಮ್ಮ ಜಾಗದಾಗ ದೇವಸ್ಥಾನ ಕಟ್ಟಿದಾರೆ. ನಮ್ಮ ಮಾಮರ ಕಾಲದಾಗ, ಸೇರಕ್ಕಿ ಅಲ್ದ ಕಾಲದಾಗ ಪಾಪ ಮಕ್ಕಳು ಬಡವರು ಬಡವರು ಸೇರಕ್ಕಿ ಅಲ್ದ ಕಾಲದಾಗ ನಾನು ಎಷ್ಟೋ ಅದಕ್ಕೆ ಕೊಟ್ಟು ದುಡ್ಡು ಕೊಟ್ಟು ಹಿಡ್ದಂಥ ಜಮೀನದು. ನಮ್ಮ ಮಾವ ಕಷ್ಟಪಟ್ಟು ಉಳಿಸಿ ಬಂದಾರ ಸರ್ ಇಷ್ಟು ವರ್ಷ. ನಾವು ಈಗ ಅವ್ರಿಗೆ ಹೆಂಗೆ ಬಿಟ್ಟು ಕೊಡೋಕ್ಕಾಕತಿ? ಬಿಟ್ಟು ಕೊಡೋದಲ್ಲ ನಾವು. ದೇವಸ್ಥಾನ ಕಟ್ಟಿದ್ದು ನಮ್ಮ ಮಾವರು ಕೊಟ್ಟಿದಾರೆ, ಅವಾಗ ಕಿರಿ ಹಿಡ್ದು ಕೊಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಜಾಗ ಕೊಡ್ತಾನೆ ದೇವಸ್ಥಾನ ಕಟ್ಕೊಳ್ಳಿ ಅವರು. ನಮಗೂ ನಾವು ಬದುಕಕ್ಕೆ ನಮಗೆ ಅಲ್ಲಿ ಏನಾರ ಒಂದು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡೋಕ್ಕೆ ನಮಗೆ ಕೊಡ್ಬೇಕು, ಅವರು ಬಿಟ್ಟು ಕೊಡ್ಬೇಕು. ಅಷ್ಟು ಬೇ ನಾವು ಕೇಳ್ಕಿತೇವಿ. ಅವ್ರ ಮನೆಗೆ ನಾವು ಊಟಕ್ಕೂ ಹೋಗೋದಿಲ್ಲ, ನೀರು ಬೇಡ, ನೀರು ಕೊಡ್ಲಲ್ಲ ನಮಗೆ. ದೇವಸ್ಥಾನಕ್ಕೂ ನಮ್ಗೆ ಹೋಗಕ್ಕೆ ಬಿಡ್ಲಲ್ಲ, ಕುಡಿಯೋ ನೀರು ಸಮೇತ ನಮಗೆ ಕೊಡ್ಲಲ್ರಿ ಸರು. ನಾವು ಮಳೆ ನೀರೆಲ್ಲ ಹಿಡ್ಕೊ ಕುಡ್ತೀವಿ ನಾವು. ಮಕ್ಕಳು ಬಾಣ್ತಿರಿಗೆಲ್ಲ ಮಳೆ ನೀರು ಕುಡ್ಸಿದ್ದೀವಿ, ಮಳೆ ನೀರು ಸ್ನಾನ ಮಾಡ್ಸಿದ್ದೀವಿ ನಾವು. ಅಂತ ಕಷ್ಟ ಕೊಟ್ಟಿದ್ದಾರೆ ಹೆಂಗಸರು, ಮಕ್ಕಳು, ಗಂಡಸರು ಎಲ್ಲರೂ ನಮಗೆ ಕಲ್ಲು ಮಣ್ಣು ತಂದು ಹೊಡೆದಾರೆ ನಮ್ಮನ್ನ ಮನೆಗೆ. ಕದ ಹಾಕಿಂದು ಕುಂತಿದ್ದೇವೆ ನಾವು. ಇವ್ರನ್ನೆಲ್ಲ ಆಸ್ಪತ್ರೆಗೆ ಇರ್ಬೇಕಾರೆ ಅಂತ ಅಂತ ಕಷ್ಟ ಕೊಟ್ಟಿದ್ದಾರೆ. ಇನ್ನೂ ಹಿಂಸೆ ಕೊಡ್ತಾರೆ. ಆ ನೇಮಪ್ಪ ನಾವು ಒಂದ್ಸರಿ ಕಲ್ಲು ಮಣ್ಣು ಕಲ್ಲೇ ಹೊಡೆದನ್ರಿ ನಮ್ಗೆ. ನಾನು ಮಗಳು ಇಬ್ಬರೇ ಇದ್ದೀವಿ, ಆಸ್ಪತ್ರೆಗೆ ಇದ್ರು ಇವರು. ಬಿ ಬಂದಿದ್ದು ನಾನು ಒಂದು ದಿನ ಆಸ್ಪತ್ರೆಯಿಂದ ಬಿಟ್ಟು ಮ ಹಂಗೆ ಬಂದು ಮಕ್ಳನ್ನ ಹುಡ್ಕಿ ಹೋಗೋಣಂತ ಬಂದಿದ್ದೆ. ರಾತ್ರಿ ಬಂದು ಕುಡ್ಕು ಬಂದು ಕಲ್ಲಾಗ ಮನೆ ಮೇಲೆ ಹೊಡಿತಾನ್ರಿ ಕಲ್ಲಾಗ, ಬರ್ರಿ ಸೂಳೆ ಮಕ್ಳು ಅಂತೇಳಿ. ನಮ್ಮ ಮನ್ಯಾಗ ನೋಡ್ರಿ ಯಾರು ಎಲ್ಲ ಅಂತಂತ ಕಷ್ಟ ಕೊಡ್ತಾರೆ ಎಲ್ಲರೂ. ಹಂಗೆ ಮಕ್ಕಳು ಹಾದ್ಯಾಗ ಓಡಾಡಂಗಿಲ್ಲ. ಹಾದ್ಯಾಗ ಓಡಾಡಿದ್ರೆ ಅಡ್ಡಗಟ್ಟಿ ನೀವು ಅಪ್ಪ ಹುಟ್ಟಿದ ಮಕ್ಕಳಾದ್ರೆ ಬರ್ರಿ ನಿಮ್ಮನ್ನು ಹೊಡಿತೇವಿ, ನಿಮ್ಮನ್ನು ಕಡಿತೇವಿ ಅಂತಾರೆ. ಜಮೀನಿಗೆ ಹೋದ್ರು ನಿಮ್ಮನ್ನು ಬಂದ್ರೆ ಬರ್ರಿ ಹೊಡಿತೇವಿ, ನಿಮ್ಮನ್ನು ಕಡಿತೀವಿ ಅಂತಾರೆ. ನಾವು ಎಲ್ಲಿ ಹೋಗಿ ದುಡ್ಕು ತಿನ್ನೋದ್ರಿ? ಎಲ್ಲಿ ಹೋಗಿ ಹೊಟ್ಟೆ ಹರ್ಕೋಬೇಕು ನಾವು? ಮಕ್ಕಳು ದೇಶವರ ಕೂಲಿ ಮಾಡಿ ಜೀವನ ಮಾಡ್ದಂಗೆ ಆಕತ್ತೀರಿ ನಮಗೀಗ. ನಾವು ಏನು ಮಾಡೋಕ್ಕೆ ಶಕ್ತಿ ಇಲ್ಲ ನಮ್ಮ ಹತ್ರ. ಮಾತಾಡಕ್ಕೆ.